ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Kala Nilaya ದ ತುಂಬು ಮನೆ ಸೊಸೆ ವಸಂತ ನಾಗ್. ಇವತ್ತು ಶುಕ್ರವಾರದ ಹೋಳ್ಗಾಗಿದೆ, ಇದು ಮಿನಿ ಹೋಳ್ಗಾಗಿದೆ. ನಾನು ರೊಟ್ಟಿ ಮಾಡಿ ಪಲ್ಯ ಮಾಡೋಣ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ, ಒಂದು ಸೋರೆಕಾಯಿ ತೊಗೊಂಡಿದ್ದೀನಿ ಎಳೆದು, ಹಾಗೂ ಈರುಳ್ಳಿ, ಟೊಮೊಟೊ ಮತ್ತು ಕಾಯಿ ತುರಿನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಬಾಣಲಿಗೆ ಎಣ್ಣೆ ಕಾದಾದ ಮೇಲೆ ಸಾಸಿವೆ ಹಾಕೋಣ. ಸಾಸಿವೆ ಚೆನ್ನಾಗಿ ಸಿಡಿತಾ ಇದೆ. ಆಲ್ಮೋಸ್ಟ್ ನಾನು ಸ್ಟೀಲ್ ತೊಗೊಳ್ಳಲ್ಲ, ನಾನ್ ಸ್ಟಿಕ್ ಯೂಸ್ ಮಾಡ್ತೀನಿ. ಸೊ ಸ್ಟೀಲ್ ತೊಳೆಯೋಕೆ ಹೋಗಿತ್ತು ಅಂತ ನಾನು ಸ್ಟೀಲ್ ತೊಗೊಂಡಿದ್ದೆ. ಇದರಲ್ಲಿ ಬೇಗನೆ ಆಗುತ್ತೆ, ಬಟ್ ಕೈ ಆಡಿಸ್ತಾನೆ ಇರಬೇಕು, ಮುಂದೆನೇ ಇರಬೇಕು. ನಾನು ಸಾಸಿವೆ ಹಾಕಿ, ಒಣಮೆಣ್ಸಿನ್ಕಾಯಿ, ಕರಿಬೇವು ಹಾಕಿ, ಸಣ್ಣ ಸಣ್ಣಗೆ ಹೆಚ್ಚಿರೋ ಈರುಳ್ಳಿ ಹಾಕಿ, ಜೊತೆಗೆ ಒಂದು ಸ್ವಲ್ಪ ಪುಡಿ ಉಪ್ಪು ಹಾಕಿ ಚೆನ್ನಾಗಿ ಬೇಯಿಸ್ಕೊತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ, ಇದು ಚೆನ್ನಾಗಿ ಬೇಯಿಸ್ಕೋಬೇಕು. ಗೋಲ್ಡನ್ ಫ್ರೈ ಆಗೋಷ್ಟು ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ತರಕಾರಿ ಎಷ್ಟು ಬೇಯುತ್ತೋ ಅಷ್ಟು ರುಚಿ ಇರುತ್ತೆ. ನೋಡಿ, ಚೆನ್ನಾಗಿ ಒಂದು ಸ್ವಲ್ಪ ಬೆಂದಿದೆ. ಈಗ ಇದಾದಮೇಲೆ ನಾನು ಟೊಮೆಟೊ ಹಾಕ್ಕೊತಾ ಇದ್ದೀನಿ. ಟೊಮೊಟೊ ನಾವು ಒಂದು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಆದರೆ ಇವಾಗ ಸ್ವಲ್ಪ ಟೊಮೊಟೊ ರೇಟ್ ಜಾಸ್ತಿ ಆಗಿರೋದ್ರಿಂದ ನಾನು ಒಂದು 4 ಟೊಮೊಟೊ ಮಾತ್ರ ಹಾಕ್ಕೊಂಡೆ. ನಮ್ಮ ಮನೇಲಿ ಕ್ವಾಂಟಿಟಿ ಜಾಸ್ತಿ ಬೇಕಾಗಿರೋದ್ರಿಂದ ನಮಗೆಲ್ಲ ಕ್ವಾಂಟಿಟಿ ಜಾಸ್ತಿನೇ ಬೇಕು, ಏನೂ ಕಮ್ಮಿ ಮಾಡೋಕ್ಕಾಗಲ್ಲ. ಒಂದು 6 ಹಾಕ್ತಾಯಿದ್ದೆ, ಇವಾಗ ಒಂದು 4 ಹಾಕಿದ್ದೀನಿ ಅಷ್ಟೇ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದಾದಮೇಲೆ ನೆಕ್ಸ್ಟು ಫುಲ್ಲು ಕಂಪ್ಲೀಟಾಗಿ ಟೊಮೆಟೊ ಬೇಯಬೇಕು ಅಂತ ಅವಶ್ಯಕತೆ ಇಲ್ಲ. ನಾವು ಸೋರೆಕಾಯಿ ಹಾಕ್ತೀನಲ್ಲ ಸಣ್ಣಗೆ ಹೆಚ್ಚಿಬಿಟ್ಟು, ಅದ್ರ ಜೊತೆನೇ ಬೆಂದ್ಕೊಬಿಡುತ್ತೆ. ಇದು ಸ್ವಲ್ಪ ಸೋರೆಕಾಯಿನ ಏನು ಮಾಡಬೇಕು, ನಾವು ಚೆನ್ನಾಗಿ ಸಣ್ಣದಾಗಿ ಹೆಚ್ಕೊಂಡು ಒಂದು ಸ್ವಲ್ಪ ಉಪ್ಪು ನೀರಲ್ಲಿ ನೆನೆಯಕ್ಕೆ ಬಿಡಬೇಕು. ಆವಾಗ ಸ್ವಲ್ಪ ಉಗುರು ಇದ್ದರೆ ಅದೆಲ್ಲ ಹೋಗುತ್ತೆ. ನಾನು ಹಾಗೆ ಮಾಡಿ ಸೋಕ್ ಮಾಡಿಕ್ಕಿದ್ದೆ. ಅದಾದಮೇಲೆ ಸೋಸ್ಬಿಟ್ಟು ನಾನು ಡೈರೆಕ್ಟಾಗಿ ಬಾಣಲಿಗೆ ಹಾಕ್ತಾಯಿದ್ದೀನಿ. ನೋಡಿ, ಚೆನ್ನಾಗಿ ಬೇಯಲಿ. ನಾನು ಇದನ್ನು ಮುಚ್ಚಿಕ್ಬಿಡ್ತೀನಿ. ಇವಾಗ ಅದು ಹಬೆಯಲ್ಲಿ ಚೆನ್ನಾಗಿ ಬೇಯಬೇಕು, ಒಂದು 5 ನಿಮಿಷ ಬೇಯಲಿ. ಇದಾದಮೇಲೆ ನೋಡಿ, ನಾನು ಓಪನ್ ಮಾಡಿದೆ, ಎಷ್ಟು ಕನ್ಸಿಸ್ಟಿಟಿ ಬಂದಿದೆ. ಇನ್ನೂ ಬೇಯಬೇಕು. ನಾನು ಇದಕ್ಕೆ ಇನ್ನೊಂಚೂರು ಇದಕ್ಕೆ ಅರಿಶಿನ ಪುಡಿ ಹಾಕಿದ್ದೆ. ಸೊ ನಾನು ಇದರಲ್ಲಿ ತೋರಿಸಲಿಲ್ಲ, ಬಟ್ ಒಂದು ಸ್ವಲ್ಪ ನಾನು ಅರಿಶಿನ ಪುಡಿ ಹಾಕಿ ತಿರ್ಗಾ ಸ್ವಲ್ಪ ನೀರು ಹಾಕಿ ಮುಚ್ಚಿದೆ. ತಿರ್ಗಾ ಅದು ಓಪನ್ ಮಾಡಿ ಇದಕ್ಕೆ ಕಾಯಿ ತುರಿ ಹಾಕಬೇಕು ಮತ್ತು ಸಾಂಬಾರು ಪುಡಿ ಹಾಕಬೇಕು. ನಾನು ಸಾಂಬಾರು ಪುಡಿನೂ ಕೂಡ ತೋರಿಸ್ಲಿಲ್ಲ. ತುಂಬಾ ಚೆನ್ನಾಗಿರುತ್ತೆ, ನ್ಯಾಚುರಲ್ಲಾಗಿರುತ್ತೆ. ಕೆಲವರು ಏನು ಮಾಡ್ಬೋದು, ಮನೇಲಿದ್ದರೆ ಅಚ್ಚ ಖಾರದ ಪುಡಿ, ಧನಿಯಾ ಪುಡಿ, ಖಾರದ ಪುಡಿ ಕೂಡ ಹಾಕೊಬೋದು. ನಾನು ಸಾಂಬಾರು ಪುಡಿ ಹಾಕ್ಕೊಂಡು ಪಲ್ಯ ಮಾಡ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿತ್ತು. ಸಿಂಪಲ್ಲಾಗಿ, ಯಾವುದೇ ತರಹ ಆಡಂಬರ ಬೇಡ. ಇನ್ನೊಂದು ಪಾತ್ರೆಗೆ ರೊಟ್ಟಿ ಮಿಕ್ಸ್ ಮಾಡ್ಕೋಬೇಕಲ್ಲ, ನಾನು ಒಂದು 3 ಬೌಲಷ್ಟು ಅಕ್ಕಿ ಹಿಟ್ಟು ತೊಗೋತಾ ಇದ್ದೀನಿ.
ನಮ್ಮ ಮನೇಲಿ ಕ್ವಾಂಟಿಟಿ ಜಾಸ್ತಿ ಬೇಕಂದರೆ ನಾನು ಜಾಸ್ತಿನೇ ಸಪ್ರೇಟಾಗಿ ನಾನು ಯೂಟ್ಯೂಬ್ಗೆ ಹಾಕಬೇಕು ಅಂದ್ಬಿಟ್ಟು ನಾನೇನು ಸಪ್ರೇಟಾಗಿ ಮಾಡಿಲ್ಲ. ನಾನು ಮನೇಲಿ ಏನು ತಯಾರಿಸ್ತಾ ಇದ್ದೀನೋ ಅದು ಕೂಡ ನಾನು ಹಾಕ್ತಾಯಿದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡೆ. ಇದಾದಮೇಲೆ ನಾನು ಜೀರಿಗೆ ಹಾಕೋತಾ ಇದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನಾನು ಸ್ವಲ್ಪ ಜೀರಿಗೆ ಜಾಸ್ತಿನೇ ಹಾಕೋತೀನಿ, ತುಂಬ ಡೈಜೆಷನ್ಗೆ ಒಳ್ಳೆಯದು ಜೀರಿಗೆ. ನನಗೆ ಅಡುಗೆಗೆ ಬೇಯಿಸ್ಬೇಕಂದ್ರೆ ತುಂಬಾ ಇಷ್ಟ. ನೆಕ್ಸ್ಟು ನಾನು ಕಾರ್ನ್ಫ್ಲೋರ್ ಅಂದರೆ ಜೋಳದ ಹಿಟ್ಟು ಹಾಕೋತಾ ಇದ್ದೀನಿ. ನಾನು ಆಲ್ಮೋಸ್ಟ್ ಒಂದು ತರಕಾರಿದು ತೋರಿಸಿದ್ದೀನಿ, ಆ ಥರ ರೊಟ್ಟಿನೇ ಬೇರೆ, ಇದೇ ಬೇರೆ ರೊಟ್ಟಿ. ಮತ್ತು ಇವಾಗ ಒಂದು ಸ್ಪೂನಷ್ಟು ಗೋಧಿ ಹಿಟ್ಟು ಹಾಕೋತಾ ಇದ್ದೀನಿ, ಗೋಧಿ ಹಿಟ್ಟು. ಮತ್ತು ಇವಾಗ ನಾನು ತೋರಿಸಿದ್ನಲ್ಲ ಲಾಸ್ಟಲ್ಲಿ, ಇದು ಬಂದುಬಿಟ್ಟು ಮಿಕ್ಸು. ನಮ್ಮನೇಲಿ ಪುಷ್ಟಿ ಅನ್ನೋ ಒಂದು ಇದಿದೆ, ನಮಗೆ ಅದು ಪುಡಿ ಇತ್ತು, ಅದನ್ನು ಕೂಡ ಹಾಕ್ಕೊಂಡೆ. ಅದರಲ್ಲಿ ಎಲ್ಲ ಥರ ಕಾಳುಗಳದ್ದು ಮಿಕ್ಸು ಕೂಡ ಇರುತ್ತೆ, ಅದನ್ನು ನಾನು ಮಿಕ್ಸ್ ಮಾಡಿ ಇವಾಗ ನೀರು ಹಾಕ್ಕೊಂಡು ಒಂದೇ ಸಲ ನಾವು ಯಾವತ್ತೂ ಅಷ್ಟೇ ಹಿಟ್ಟು ಗೋಧಿ ಹಿಟ್ಟಾಗಿರ್ಬೋದು ಅಥವಾ ರೊಟ್ಟಿ ಹಿಟ್ಟಿರ್ಬೋದು, ಚಪಾತಿಗಾಗಲಿ ಏನಕ್ಕೆ ಆದರೂ ಒಂದೇ ಸಲ ಕಲಿಸ್ಕೊಬಾರ್ದು. ಕಂಪ್ಲೀಟಾಗಿ ಹೇಗೆ ನಾವು ಚಪಾತಿ ಹಿಟ್ಟು ಕಲಿಸ್ಕೋಬೇಕಾದ್ರೆ ಕಲಿಸ್ಕೋತೀವೋ ಹಾಗೆ ನೋಡಿ ಈ ಥರ ಗಂಟು ಗಂಟು ಥರ ಒಂದೇ ಸಲ ಗಟ್ಟಿ ಕಲಿಸ್ಕೊಂಡು ಆಮೇಲೆ ನೀರು ಹಾಕ್ಬೋದು. ಕೆಲವ್ರು ಏನು ಮಾಡ್ತಾರೆ, ಒಂದೇ ಸಲ ನೀರು ಸುರಿದು ಬಿಟ್ಟು ಮಾಡ್ಕೋತಾರೆ, ಆವಾಗ ರೊಟ್ಟಿ ಸರಿಯಾಗಿ ಬರಲ್ಲ, ಅದಕ್ಕೂ ಬರಲ್ಲ. ಇದಕ್ಕೆ ನೀವು ಬೇಕಾದರೆ ಸಣ್ಣ ರವೆ ಕೂಡ ಹಾಕೊಬೋದು, ತುಂಬಾ ಕ್ರಿಸ್ಪಿಯಾಗಿ ಬರುತ್ತೆ. ಬಟ್ ನಾನು ಹಾಕ್ಕೊಳ್ಳಿಲ್ಲ. ನಾನು ನೋಡಿ ಈ ಥರ ಕನ್ಸಿಸ್ಟೆಂಟಿ ಬಂತು. ನಾನು ಇದನ್ನು ಸ್ವಲ್ಪ ತೆತ್ತಿಕ್ಬಿಟ್ಟಿದೆ. ಈ ವಿಡಿಯೋ ಮಾಡಬೇಕಾದ್ರೆ ಆಲ್ಮೋಸ್ಟ್ ನಮ್ಮ ಮನೇಲಿ ಎಲ್ಲ ಟಿಫನ್ನು ಆಗಿಬಿಟ್ಟಿತ್ತು. ನೀವೇ ನೋಡ್ತಾ ಇದ್ದೀರಲ್ಲ, ಹಂಚು ಗ್ಯಾಸ್ ಸ್ಟವ್ ತುಂಬಾ ಗಲೀಜಾಗಿದೆ. ಲಾಸ್ಟಲ್ಲಿ ನಾನು ವಿಡಿಯೋ ಮಾಡೋದು ಆ್ಯಕ್ಚುಲಿ ಮರ್ತೋಗ್ಬಿಟ್ಟಿದ್ದೆ. ಆಮೇಲೆ ಲಾಸ್ಟಲ್ಲಿ ಅಂದ್ಬಿಟ್ಟು ಇದು ನನಗೆ ಹಾಕ್ಕೊತಾ ಇದ್ದೀನಿ ರೊಟ್ಟಿ. ನಾವೇ ಹಂಚ ಮೇಲೆ ಇದು ನಾನೇ ಕೈಯಲ್ಲಿ ಎಳೀತಾ ಇರೋದು. ತುಂಬಾ ಚೆನ್ನಾಗಿ ಬಂದಿತ್ತು ರೊಟ್ಟಿ. ಇವಾಗ ನೋಡ್ತಾ ಇದ್ದೀರಲ್ಲ, ಬಿಸಿ ತುಂಬ ಇತ್ತು. ನಾವು ರೊಟ್ಟಿ ಹಾಕಬೇಕಂದ್ರೆ ಫಸ್ಟ್ ಆಫ್ ಆಲು ಹಂಚು ಚೆನ್ನಾಗಿ ಕಾದಿರಬೇಕು. ತುಂಬ ವರ್ಷದ್ದೇ ಇದು ದಬ್ಬೆ ನಾನು ಹಾಕ್ತಾ ಇರೋದು, ತುಂಬ ಹಳೇದಾಗಿತ್ತು, ಒಂದು ಹೊಸ ತೊಗೊಬೇಕು. ಬಟ್ ಹಳೇದ್ರಲ್ಲಿ ಬರೋಷ್ಟು ಹೊಸದ್ರಲ್ಲಿ ಬರಲ್ಲ. ಸೊ ನೋಡಿ ಈಗಾಗಿದೆ. ಇದನ್ನ ಮುಚ್ಚಬೇಕು, ಎಣ್ಣೆ ಹಾಕಿಬಿಟ್ಟು ಸುತ್ತಲೂ. ಕೆಲವರು ಹಾಕೋತಾರೆ, ಕೆಲವರು ಹಾಕೋತಾರಲ್ಲ. ಬಟ್ ನಾನು ಇದರಲ್ಲೆಲ್ಲ ಮಿಕ್ಸ್ ಇರೋದ್ರಿಂದ ನಾನು ಹಾಕೋತಾ ಇದ್ದೀನಿ. ಬರೀ ಪ್ಲೈನ್ ಅಕ್ಕಿ ರೊಟ್ಟಿ ಅಂದರೆ ಹಾಕ್ಕೊಳ್ಳಲ್ಲ. ಇದನ್ನು ಮುಚ್ಚಿಟ್ಬಿಡೋಣ. ಇದು ಒಂದು ಸೈಡ್ ಬೆಂದಿದೆ, ಇನ್ನೊಂದು ಸೈಡು ಬೇಯಿಸೋಣ ನಾವು. ರೊಟ್ಟಿ ದೋಸೆ ಥರ ಒಂದು ಸೈಡಲ್ಲ, ಎರಡು ಸೈಡು ಚೆನ್ನಾಗಿ ಬೇಯಿಸಬೇಕು. ಇದರಲ್ಲಿ ನಾಲ್ಕೈದು ಥರ ಪುಡಿ ಇರೋದ್ರಿಂದ ಚೆನ್ನಾಗಿ ಬೆಂದರೆ ಒಂದು ರುಚಿ ಜಾಸ್ತಿ. ನೋಡ್ತಾ ಇದ್ದೀರಲ್ಲ, ಈ ಥರ ಬ್ರೌನಿಷ್ ಆಗಿದೆ, ಈ ಥರ ಆಗಬೇಕು. ಇದಾದಮೇಲೆ ತಟ್ಟೆಗೆ ಎತ್ತಾಕೊಳ್ಳೋಣ. ಪಲ್ಯ ಮತ್ತು ಸೋರೆಕಾಯಿ ಪಲ್ಯ ತುಂಬಾ ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡಿ ಒಂದು ಸಲ. ನಿಮಗೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. Thank you for watching.